ಈಗ ನಾನು ಹೇಳಕತ್ತಿದ್ದು ನೋಡಿ, ಈಗ ಲಿಂಗಾಯತ್ ಸಮುದಾಯದವರು, ಒಕ್ಕಲಿಗರ ಸಮುದಾಯದವರು ಈ ವಿಚಾರದೊಳಗೆ ಸ್ವಲ್ಪ ಸಹಜವಾಗಿ ಅಸ ಸಹಜವಾಗಿ ಇದರ ಇದರಲ್ಲಿ ಕೆಲವೊಂದಿಷ್ಟು ಅಂಶಗಳ ಬಗ್ಗೆ ಚರ್ಚೆ ಮಾಡ್ತೀವಿ, ಇದರೊಂದು ಅಂಶಗಳ ಬಗ್ಗೆ ನಾನು ಓದ್ಕೊತೀನಿ ಅನ್ನೋ ಮಾತನ್ನು ಹೇಳಿದೊತ್ನ್ಯಾಗ ಮುಖ್ಯಮಂತ್ರಿಗಳು ಇದನ್ನು ಎಲ್ಲರನ್ನೂ ಮನವೊಲಿಸಿ ಒಪ್ಪಿಸಿ ಇದ್ರಾಗ ಏನಾದರೂ ತಪ್ಪು ಇದ್ದರೆ ತಪ್ಪು ಇದ್ದರೆ ಅದ್ರ ಬಗ್ಗೆ ಕುಂತ್ಕೊಂಡು ಅವ್ರ ಜೊತೆ ಚರ್ಚೆ ಮಾಡಿ ನಿರ್ಧಾರ ತಗೊಂತೀನಿ ಅಂತ ಮುಖ್ಯಮಂತ್ರಿಗಳು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ಈಗ ನೆಕ್ಸ್ಟ್ ಕ್ಯಾಬಿನೆಟ್ ಏನಲ್ಲ ಅಸಮಾಧಾನಗೊಂಡು
ಅಂದ್ರೆ ನಿಮ್ಮ ಮಹದೇಶ್ವರ ಅಲ್ಲ ಅಲ್ಲ ಸರ್, ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಅದು ಹಾಗಾದ್ರೆ ಇದಾಗ್ಬೋದಾ?
ಸರ್, ರಾಜಣ್ಣ ಅವರು ಹೇಳಿದ್ದಾರೆ ನೆಕ್ಸ್ಟ್ ನೆಕ್ಸ್ಟ್ ಕ್ಯಾಬ್
ಸರಿ, ಈಗ ಅದು ಮುಖ್ಯಮಂತ್ರಿಗಳು ಯಾವಾಗ ಹೇಳ್ತಾರೆ ಅವಾಗ ತರ್ತೀವಿ. ನಾನು ಹೇಳ್ತಾ ಇರೋದು ಸುಮ್ಮ ಬಿ ಜೆ ಪಿಯವ್ರು ಮಾತಾಡೋದು, ಮಾಧ್ಯಮದೊಳಗೆ ಕೆಲವೊಂದಿಷ್ಟು ತಪ್ಪು ಗ್ರಹಿಕೆಯನ್ನು ಆಗ್ತಾ ಇದ್ದಾವೆ. ಏನಂದರೆ ಅವ್ರು ಜಗಳ ಮಾಡಿದರು, ಇವ್ರು ಜಗಳ ಮಾಡಿದರು, ಇವೆಲ್ಲ ಸಚಿವ ಸಂಪುಟ ಗದ್ದಲ ಆಯಿತು.
ಹಾ ಸಚಿವ ಸಂಪುಟ ಸಭೆಯಲ್ಲಿ ಜಗಳ ಆಯ್ತು
ಯಾವ ಗದ್ದಲನೂ ಇಲ್ಲ, ಎಲ್ಲರೂ ಸ್ಪಷ್ಟಪಡಿಸಿದ್ದಾರೆ. ನೋಡ್ರಿ, ಸಹಜವಾಗಿ ಕೆಲವೊಂದಿಷ್ಟು ಒಪಿನಿಯನ್ಗಳ ಬಗ್ಗೆ ಡಿಸ್ಕಷನ್ ಆದ್ರೆ ತಪ್ಪೇನಿದೆ?
ಮತ್ತೆ ಸರ್ಕಾರ
ಆಗಬೇಕು.
ಸರ್, ನೆಕ್ಸ್ಟ್ ನೆಕ್ಸ್ಟ್ ಕ್ಯಾಬಿನೆಟ್ ಅಲ್ಲಿ
ಸರ್ಕಾರ ಯಾಕೆ ಹಿಂದೆ ಮುಂದೆ ನೋಡ್ತಾ ಇದೆ? ಅನುಷ್ಠಾನ
ಸರ್ಕಾರ ಸರ್ಕಾರ ಹಿಂದೆ ಮುಂದೆ ನೋಡಂಗಿತ್ತಂದ್ರೆ ವರದಿನ ತಗೊಂತಿದ್ದಿಲ್ಲ. ಇವತ್ತು ಹಿಂದ ಯಡಿಯೂರಪ್ಪನವ್ರು ಇದ್ರು, ಬೊಮ್ಮಾಯಿಯರಿದ್ರು ಬೊಮ್ಮಾಯಿಯರಿದ್ರು ಕುಮಾರಸ್ವಾಮಿಯರಿದ್ರು, ಇವ್ರು ಯಾರು ಆ ವರದಿ ಅಲ್ಲ, ಅದನ್ನು ಅದನ್ನ ಸತ್ಯ ಒಳ್ಳೆ ಸತ್ಯ ನೋಡಲಿಲ್ಲ.
ಡಿಲೇ ಆಯ್ತು ಸರ್. ಇದು ಆಗಿರೋದು ಯಾವಾಗ ಸರ್? ವರದಿ ಯಾರ ಕೊಟ್ಟಿರೋದು ಯಾವಾಗ?
ನಾವು ಅದನ್ನು ವರದಿ ತೊಗೊಂಡಿದ್ದೀವಿ. ವರದಿ ತೊಗೊಂಡ್ಮೇಲೆ ಕ್ಯಾಬಿನೆಟ್ನಾಗ ಮಂಡನೆ ಮಾಡಿದ್ದೀವಿ, ಚರ್ಚೆ ಮಾಡಕ್ಕೆ ಬಿಟ್ಟಿದ್ದೀವಿ. ಚರ್ಚೆ ಆಗಲಿ, ಯಾವ ಸಾಧಕ ಬಾಧಕ ಮಾಡೋದಕ್ಕೆ ಜನರ ಒಪಿನಿಯನ್ ಬರಲಿ. ಇದಕ್ಕೆ ಇವ್ರು ಸುಮ್ಮನೆ ಹೇಳೋದು ನಕಲಿ ವರದಿ ಮತ್ತು ಅಸಲಿ ಯಾವ ಅದೇ ನಕಲಿ ವರದಿಯಿಂದ ಟೂ ಸಿ ಟಿ ಜಿನ ಟೂ ಟೂ ಡಿನ ನೀವು ಇದನ್ನ ಮಾಡಿ ಇಂಪ್ಲಿಮೆಂಟೇಷನ್ ಮಾಡಿದ್ರಲ್ಲ, ಆದೇಶ ಮಾಡಿದ್ರಲ್ಲ, ಅವಾಗ ನಕಲಿ ಅನ್ನಿಸ್ಲಿಲ್ಲ ನಿಮ್ಗೆ? ನಕಲಿ ಕಾಣಲಿಲ್ಲ ಅವಾಗ ನಿಮ್ಗೆ? ಅವಾಗ ಅವೈಜ್ಞಾನಿಕವಾಗಿ ಅಂತ ಅನ್ನಿಸ್ಲಿಲ್ಲ? ಈಗ ಅದು ಏನು ಬೇಕಾದ್ರೂ ಆಗತ್ಯ?
ಎಲ್ಲಾ ಸಚಿವರ ಬೆಂಬಲ ಐತೆ ಸರ್ ಅದಕ್ಕೆ. ಈಗ
ನಿಶ್ಚಿತವಾಗಲೂ ಸರ್, ಎಲ್ಲ ಸಚಿವರು ಇದ್ರ ಬಗ್ಗೆ ಸ್ಟಡಿ ಮಾಡ್ತೀವಂತಂದರೆ ಓದ್ತೀವಂತಿದ್ದಾರೆ. ನೋಡಿ, ಐವತ್ತು ಸಂಪುಟ ಇದೆ. ನಾವು ಅವ್ರ ಕಡೆ ಕೊಟ್ಟಿದ್ದು ಒಂದೇ ಒಂದು ಬುಕ್ಕನ್ನು, ಒಂದು ಸಂಪುಟ. ಅದ್ರ ಬಗ್ಗೆ ಇನ್ನೂ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ಸು ಜೆರಾಕ್ಸ್ ಮಾಡಿ ಅದನ್ನು ಪ್ರತಿಗಳನ್ನು ನೋಡಿ ಇವತ್ತು ಚೀಫ್ ಸೆಕ್ರೆಟರು ಎಲ್ಲರಿಗೂ ಕಳಿಸುವಂಥ, ಎಲ್ಲ ಮಿನಿಸ್ಟ್ರಿಗೆ ಕಳಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಈಗ ಈಗನೂ ಇನ್ನೂ ನಡೀತಾ ಇರೋದು ಕೆಲಸ. ಅದಕ್ಕೆ ಏನೆಲ್ಲ ಮಾತಾಡೋದಿದೆಯಲ್ಲ ಈ ಬಿ ಜೆ ಪಿಯವರಿಗೆ, ಈಗ ಇವ್ರ ಕೆಲಸ ಇಲ್ಲ. ಇವ್ರು ಮಾಡಿದ ಕೆಲಸ ಏನು? ಐದು ವರ್ಷ ಅನಾಚಾರ ಮಾಡಿ, ಹಾಂ ಕರೋ ಕರೋನಾದಾಗ ದುಡ್ಡು ಹೊಡೆದು, ಹಾಂ ಕಾಂಟ್ರಾಕ್ಟರ್ ಹತ್ರ ದುಡ್ಡು ಹೊಡೆದು ತಮ್ಮದೆಲ್ಲ ಮುಚ್ಕೊಳೋ ಸಲಾಗಿ ನಮ್ಮ ಸರ್ಕಾರದ ಎರಡು ವರ್ಷ ಆಗಿದೆ, ಇನ್ನೂ ಎರಡು ವರ್ಷ ಆಗಿಲ್ಲ ನಮ್ಮದು. ಮೇ ಇಪ್ಪತ್ತಕ್ಕೆ ಬಂದ ಮೇಲೆ ಇಪ್ಪತ್ತಾಗದು ಇಪ್ಪತ್ತು.
ನಿಮ್ಮ ಸರ್ಕಾರ ಬಂದ ಮೇಲೆ ಗುತ್ತಿಗೆದಾರ ಕಂಪ್ಲೇಂಟ್ ಮಾಡಿದ್ದಾರೆ ಸರ್, ಆ ಅಲ್ಲಿ ಕಡೆ ಪರ್ಸೆಂಟೇಜ್ ಜಾಸ್ತಿ ಐತಿ,
ಹಾಂ ಸರಿ, ಈಗ ಕಂಪ್ಲೇಂಟ್ ನೋಡಿ,
ಹೆಚ್ಚಾಗಿದೆ.
ಸಿಕ್ಸ್ಟಿ ಪರ್ಸೆಂಟ್ ಕಮಿಷನ್ ಐತೆ ಅಂತ ಹೇಳಿ.
ಒಂದು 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 ಅದ್ರ ಬಗ್ಗೆ ಕರೆದು ಮುಖ್ಯಮಂತ್ರಿಗಳು ಅವ್ರ ಜೊತೆಗೆ ಮಾತಾಡಿದ್ದಾರೆ. ಇವತ್ತು ಎಷ್ಟೆಷ್ಟು ಪರ್ಸೆಂಟೇಜ್ ಅವ್ರಿದ್ದದ್ನಾಗ ಎಷ್ಟು ಗ್ರ್ಯಾಂಟ್ ಕೊಟ್ಟರು, ಇವ್ರು ಮಾಡಿದ್ದೆಲ್ಲ ಗ್ರ್ಯಾಂಟನ್ನು ನಾವು ಕೊಡ್ತಾ ಇದ್ದೀವಿ. ಅದು ಸಹಜ ಪ್ರಕ್ರಿಯೆ, ಮಾಡ್ತೀವಿ. ಆದರೆ ಇವರು ಇವ್ರ ಮಟ್ಟಕ್ಕೇನು ಹೋಗಿಲ್ಲ ನಾವು.
ಇವರು ಗುತ್ತೇದಾರ ಅಲ್ಲ, ನಾನು ಹೇಳಕತ್ತಿದ್ದು ಇವರು ಗುತ್ತೇದಾರರು ಸೊಸೈಡ್ ಮಾಡ್ಕೊಂಡಂಥ ಪರಿಸ್ಥಿತಿಗೆ ಹೋದ್ರಲ್ಲ, ಅವಾಗ ಇವ್ರಿಗೆ ನಾಚಿಕೆ ಬರಲಿಲ್ಲ, ಇವಾಗ ಅವಾಗ ಮಾತಾಡೋಕ್ಕಾಗಲಿಲ್ಲ ಇವ್ರಿಗೆ.
ಸ್ವಲ್ಪ ಮಟ್ಟಿಗೆ ಭ್ರಷ್ಟಾಚಾರ ಐತೆ ಸರ್ ಸರ್ಕಾರ.
ನಿಮ್ಮ ಸರ್ಕಾರದಲ್ಲಿ ಎಷ್ಟು
ನೋಡಿ, ನಮ್ಮಲ್ಲಿ ಪರ್ಸೆಂಟೇಜನ್ನು ಪ್ರಶ್ನೆ ಬರೋದಿಲ್ಲ. ನಮ್ಮ ಕೆಲಸ ಪ್ರಾಮಾಣಿಕವಾದಂಥ ಕೆಲಸ ಮಾಡ್ತೀವಿ, ಇವ್ರಿಗೆ ಕೆಲಸ ಇಲ್ಲ, ನಮ್ಮೆಲ್ಲ ಆರೋಪ ಮಾಡ್ಕೊಂತ ಕುಂತಿದ್ದಾರೆ.
ಇನ್ನೊಂದು ಕಡೆ ಸರ್, ಈ ಜನಿವಾರದ ಬಹಳ ಚರ್ಚೆ ಆಗ್ತಿರ್ತಕ್ಕಂಥದ್ದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.